ಸರಿ ಕಣಮ್ಮ, ಆಯ್ತು ಸರೋಜಮ್ಮ, ನಾವು ಹೋಗ್ ಬರೋಣೇನಮ್ಮ, ಬಸ್ಸಿಗೆ ಬೇರೆ ಒತ್ತಾಯ್ತು. ಸರಿ ಕಣತ್ತೆ, ಆಯ್ತು, ಹೋಗ್ ಬರ್ರಿ. ಅತ್ತೆ, ಬಸ್ ಹತ್ತುವಾಗ ಇಳಿಯುವಾಗ ಒಂದ್ ಸ್ವಲ್ಪ ನೋಡ್ಕೊಂಡ ತಿಳಿರಿ ಮತ್ತೆ. ತಿರ್ಗಾ ಕಾಲ್ ನೋವು ಜಾಸ್ತಿ ಮಾಡ್ಕೊಂಡ್ಬಿಟ್ಟಿರ ಮತ್ತೆ. ಇವ್ರೆಲ್ಲಾದ್ರೂ ಏನು ಇದ್ದಿದ್ರೆ ಅತ್ಲಾಗಿ ಬೈಕಲ್ಲಿ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ ಅವ್ರಿಗೆ ಬಿಟ್ಟು ಬರೋರು ಅತ್ತೆ.
ಇಲ್ಲಿ ಬಿಡಮ್ಮ ಸರೋಜಮ್ಮ, ಅದೆಷ್ಟು ದೂರ ಆಯ್ತಂತ ಅತ್ತೆಜೆ ಇಟ್ಟಿರೆ ಗೇಟ್ ಸಿಗುತ್ತೆ, ಸುಮ್ನಿರು. ಆ ಹುಡ್ಗ ಏನ್ ಕೆಲ್ಸಕ್ಕೆ ಹೋದ್ನೋ ಏನೋ ಪಾಪ, ಅವನ್ ಕೆಲ್ಸ ಏನಾಯ್ತೋ. ನಾವ್ ಹೋಗ್ ಬರೋನೇನಮ್ಮ, ಇನ್ನೇನ್ ಒತ್ತಾಯ್ತು.
ಯಾ ಮಣಿ, ನಿನ್ಗೆ ಹೇಳದೆ ಮರ್ತೋದೆ ನೋಡಮ್ಮ. ನಮ್ ಬೆಕ್ಕು ಯಾಕ ನೆನೆ ರಾತ್ರಿಯಿಂದ ಮಂತವಲೆ ಬಂದಿಲ್ಲ ಕಣಮ್ಮ. ಬಂದ್ರೆ ಏನಾದ್ರು ಹೊಟ್ಟೆ ಹಸ್ಕೊಂಡ್ ಬೇರೆ ಐತೆ, ಒಂದ್ ಸ್ವಲ್ಪ ಅನ್ನ ಹಾಕಿ ಒಂದ್ ಸ್ವಲ್ಪ ಹಾಲು ಬಿಡಮ್ಮ, ತಿನ್ಬಿಡುತ್ತೆ. ಪಾಪ ಹೊಟ್ಟೆ ಹಸ್ಕೊಂಡಿರುತ್ ನೋಡು, ಗೊತ್ತಾಗಲ್ಲ ಏನಿಲ್ಲ, ಮೂಕ್ ಪ್ರಾಣಿ ಅವು ಗೊತ್ತಾಗಲ್ಲ ಏನಿಲ್ಲ, ಮತ್ತೆ ಮರ್ತೋಗ್ಬಿಟ್ಟಿಯ ನೋಡು.
ಆ ಬಾರೆ ಸುಮ್ನೆ, ಆ ಹುಡುಗಿಗೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಇವಳು ಒಬ್ಳೆ ನೆನೆ ಎಲ್ಲಾರ್ಗೂ ಸಾಕರಂಗೆ ಹೇಳ್ತಿರ್ತಾಳೆ, ಬಾ ಸುಮ್ನೆ ಆಗ್ತಾಳ ಬಾ, ಅವಳಿಗೆ ಗೊತ್ತೈತೆ.
ಸರಿ ಕಣತೆ, ಆಯ್ತು, ಹೋಗ್ ಬರ್ರಿ. ಅತ್ತೆ, ಹಂಗೆ ಅಕ್ಕಂಗು ಬಾವಂಗು ಕೇಳ್ದೆ ಅಂತ ಹೇಳ್ರಿ. ಮರ್ತೀರಾ ಮತ್ತೆ? ಇಲ್ಲ ಕಣಮ್ಮ, ಹೇಳ್ತೀನಿ ಬಿಡು. ಏ ತಾತ, ಎಲ್ಲ ಹೋಗ್ತಿದ್ದೀರಾ? ಎಲ್ ತಾತ ಹೋಗ್ತಿರೋದು? ಎಲ್ಲ ಬ್ಯಾಗ್ ಎಲ್ಲ ತಗೊಂಡು ಹೋಗ್ತಿದ್ದೀರಾ?
ಇದೇನು ಹಿಂಗಾಯ್ತು? ಅಯ್ಯ ಅಯ್ಯ ಅಯ್ಯ, ಈ ಹುಡ್ಗ ಎಲ್ಲ ಆಟ ಆಡಕ್ಕೆಲ್ಲ ಹೋಗಿದಾನಂತ ನಾವ್ ಹೊಲ್ಟ್ರೆ ಅಲ್ಲೇ ಬಂದ್ಬಿಟ್ನಲ್ಲೇ. ಈ ಕಡೆ ಇಲ್ಲಿ ಕೇಳೇ, ಇಲ್ಲಿ ನಾವೇನಾದ್ರೂ ಅಮ್ಮಣ್ಣಿ ಊರಿಗೆ ಹೋಗ್ತಿರೋದೇನಾದ್ರೂ ಗೊತ್ತಾಗ್ಬಿಟ್ರೆ ಇವನ್ ಬಿಡ್ಗಿಡಲ್ಲ ಕಣೆ ನಮ್ಗೆ. ಏನಾದ್ರೂ ಉಪಾಯ ಮಾಡ್ಬಿಟ್ಟು ನೀನೇನಾದ್ರೂ ಹೇಳು.
ಪಾಪ ಎಲ್ಲೂ ಇಲ್ಲ ಕಣ, ಇಲ್ಲೇ ಒಂಚೂರು ತಿಪ್ಟೂರಿಗೆ ಹೋಗ್ತಿದ್ವಿ ಕಣ್ಲ ಪಾಪ. ಏನೋ ನಿಮ್ ತಾತ ಏನ ಕೆಲ್ಸ ಐತೆ ಏನೋ ತಗೊಂಬರ್ಬೇಕು ಅಂತ ಹೇಳ್ತ್ವಾ, ಅದಕ್ಕೆ ತಿಪ್ಟೂರಿಗೆ ಹೋಗ್ತಿದ್ವು ಕಣ್ಲ ಪಾಪ. ಅಮ್ಮಯ್ಯನ ಕೈಲಿ ನಿನಗೆ 50 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ, ಇಸ್ಕೊಂಡು ಏನಾರ ತಿನ್ಕೊಳ್ಳ ಪಾಪ. ಯಾಕ ನನಗ್ ಡೌಟ್ ಬರ್ತೈತೆ, ನಮ್ಮ ಅಜ್ಜಿ ತಾವ ದುಡ್ಡು ಕೇಳಿರೇನೆ 5 ರೂಪಾಯಿ ಕೊಡೋದಕ್ಕೆ ಇನ್ನು ಮುಂದೆ ನೋಡುತ್ತೆ, ಅಂತದ್ರಲ್ಲಿ 50 ರೂಪಾಯಿ ಕೊಟ್ಟಿದ್ದೀನಂತ ಹೇಳ್ತಿದ್ದಾರೆ. ನೋಡಿದ್ರೆ ನಮ್ಮ ಅಜ್ಜಿ ತಿಪ್ಟೂರಿಗೆ ಹೋಗ್ತೀನಂತ ಹೇಳ್ತಿದ್ದಾರೆ, ಬ್ಯಾಗ್ ಬೇರೆ ಪ್ಯಾಕ್ ಮಾಡ್ಕೊಂಡೈತೆ, ತಿಪ್ಟೂರಿಗೆ ಹೋದ್ರೆ ಬ್ಯಾಗ್ ಪ್ಯಾಕ್ ಮಾಡಲ್ಲ. ನನ್ಗೆ ಯಾಕ ಡೌಟ್ ಬರ್ತೈತೆ, ನಮ್ಮ ಅತ್ತೆ ಊರಿಗೆ ಏನಾದ್ರು ಹೋಗ್ತಿರ್ಬೇಕಾ? ನೋಡೋಣ ತಡಿ, ನಾನು ಅನ್ಮಾರನ ಕ್ಲಿಯರ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಸರಿ ಆಗಲ್ಲ. ನನಗೆ ಸುಳ್ಳು ಹೇಳಿ ಹೋಗ್ಬಿಟ್ರೆ ಏನ್ ಮಾಡೋದು ಮತ್ತೆ?
ಸರಿ ಕಣ್ ಬಾರೆ, ಒತ್ತಾಯ್ತು ಕಣ್ ಬಾರೆ, ಬಸ್ಸಿಗೆ ಲೇಟ್ ಆಗ್ಬಿಡುತ್ತೆ ನೋಡು, ಬಸ್ ಹೋಗ್ಬಿಡುತ್ತೆ, ಬಾ ಬಾ.
ಅಜ್ಜಿ ತಿಪ್ಟೂರಿಗೆ ಹೋಗ್ತಿದ್ದೀರಾ ಹಂಗಾರೆ? ಅಜ್ಜಿ ನಾನು ಬರ್ತೀನಿ ಕಣಜ್ಜಿ, ನನ್ಗೂ ಕರ್ಕೊಂಡು ಹೋಗಜ್ಜಿ.
ಇವನ್ ವರ್ಷೇನೋ ನನಗ್ ಗೊತ್ತಿತ್ ಕಣೆ, ಈ ನನ್ನ ಮಗ ಏನ್ ಸಾಮಾನ್ಯದವನ ಅನ್ಕೊಂಡಿದ್ಯಾ ನೀನು? ಬಾಳ ಪ್ರಚಂಡ ಇದ್ದಂಗ್ ಕಣೆ ಇವನು. ನೋಡು ಹೆಂಗ ಯಾಮಾರ್ಸ್ ಹೋಗಣ ಅನ್ಕೊಂಡಿದ್ದೆ, ನೋಡಲ್ಲೇ ನಾನು ಬರ್ತೀನಂತ ಹೊಲ್ಟ್ಬಿಟ್ನಲ್ಲೇ. ಏನೇ ಮಾಡೋದಿವಾಗ? ನೋಡನ್ ತಡಿ, ಏನಾರ ಒಂದು ಉಪಾಯ ಮಾಡ್ತೀನಿ. ಪಾಪ ನಾವು ತಿಪ್ಟೂರಿಗೆ ಹೋಗ್ತಿರೋದು ದಿನಸಿ ಸಾಮಾನೆಲ್ಲ ಖಾಲಿ ಆಗಿದಾವ್ ಕಣೋ, ತಗೊಂಬರ್ಬೇಕು. ಒತ್ತಾಗ್ಬಿಡುತ್ ನೋಡು, ಗಂಟೆಗಟ್ಲೆ ನೀನು ಅಂಗಡಿ ತಾವ್ ನಿನ್ ಕಣಲ್ಲ ಏನಿಲ್ಲ, ಹೋಗನ್ ಬಾರಾಜ ಅಂತ ಆಟ ಮಾಡ್ತಿರ್ತೀಯ. ಏನು ಬೇಡ ಕಣು, ನಿನ್ ಮಂತಾವಿರು, ಆ ಕಡೆಯಿಂದ ಬರ್ಬೇಕಾದ್ರೆ ಕತ್ಲಾಗ್ಬಿಡುತ್ ನೋಡು. ನಿಮ್ಮ ಅಮ್ಮಯ್ಯನ ಹತ್ರ ಏನಾರ ಕೆಲಸ ಮಾಡ್ಕೊಂಡು ಓದ್ಕಣದ ಬರ್ಕಣದ ಏನಾರ ಮಾಡ್ಕಳ. ಅಮ್ಮಣಿ ಸರೋಜಮ್ಮ ಕರ್ಕಳಮ್ಮ ಇವನಿಗೆ.
ಸುನಿಲ ಬಾರಪ್ಪ, ನಿಮ್ಮ ಅಜ್ಜಿ ತಾತ ಇಲ್ಲೇ ತಿಪ್ಟೂರಿಗೆ ಹೋಗ್ತಿದಾರೆ ದಿನಸಿ ಸಾಮಾನ್ ತಗೊಂಬರಕ್ಕೆ. ಬಾರಪ್ಪ, ನೀನು ಗಂಟೆಗಟ್ಲೆ ಹೋಗಿ ಅಲ್ಲೇ ಯಾಕೆ ನಿಂತ್ಕೊಂತೀಯ ಸುಮ್ನೆ, ಕಾಲ್ ನೋವೆಲ್ಲ ಬಂದ್ಬಿಡುತ್ತೆ. ಬಾ, ಏನಾರ ತಗೊಂಬರ್ತಾರೆ ತಿನ್ನಕ್ಕೆ. ಮಾಮ, ಆ ಕಡೆಯಿಂದ ಬರ್ಬೇಕಾದ್ರೆ ಅವನಿಗೆ ಮೊಟ್ಟೆ ಪಪ್ಸು ದಿಲ್ ಪಪ್ಸನ್ನು ಎಲ್ಲ ತಗೊಂಬರ್ರಿ, ಮತ್ತೆ ಮರ್ತೀರಾ ಮತ್ತೆ.
ಇಲ್ಲ ಕಣಮ್ಮ, ಅವನಿಗೆ ಏನ್ ಬೇಕು ಅವೆಲ್ಲ ತಗೊಂಬರ್ತೀನಿ ನಾನು. ದಿಲ್ ಪಸಂದ್ ತಗೊಂಬರ್ತೀನಿ, ಪಾನಿಪುರಿ ತಗೊಂಬರ್ತೀನಿ. ಪಾಪ ನಿನ್ಗೇನ್ ಬೇಕಾದ್ ನಾನು ತಗೊಂಬರ್ತೀನಿ ಕಣ, ಮೊಟ್ಟೆ ಪಪ್ಸು ತಗೊಂಬರ್ತೀನಿ. ಅಮ್ಮ ಇಂಥ ವೀರಪ್ಪ ಅದೇನ್ ಕೆಲಸ ಮಾಡ್ಕೊಂಡು ನಾವ್ ಬರೋದೇನೆ ಇನ್ನು?
ಯಾಕ್ ತಾತ ಸುಳ್ಳು ಹೇಳ್ತಿದ್ಯಾ? ನೀವು ತಿಪ್ಟೂರಿಗೆ ಹೋಗ್ತಿಲ್ಲ ನನಗ್ ಚೆನ್ನಾಗ್ ಗೊತ್ತು. ನೀವು ಅತ್ತೆ ಊರಿಗೆಲ್ಲ ಹೋಗ್ತಿದ್ದೀರಂತ ನನಗ್ ಚೆನ್ನಾಗ್ ಗೊತ್ತೈತೆ. ನಾನು ಬರ್ತೀನಿ, ನನ್ಗೂ ಕರ್ಕೊಂಡೋಗ್ರಿ ತಾತ ಪ್ಲೀಸ್ ಕಣ್ ತಾತ, ನಾನು ಬರ್ತೀನಿ. ನಮಗ್ ರಜೆ ಐತೆ ಕಣ್ ತಾತ, ನನಗ್ ಮಂತಾಗಿರೋದಕ್ ಬೇಜಾರಾಗುತ್ತೆ. ಅಜೇ ಯಾಕದೇ ಸುಳ್ಳು ಹೇಳ್ತಿದ್ದೀರಾ? ನನ್ಗೆ ಸುಳ್ಳು ಹೇಳ್ತೀರಾ ನೀವು? ಇಂಥ ಮೋಸ ಮಾಡೋದಕ್ ನೀವೇ ಬೇಕಿತ್ತಾ? ನಾನು ಬರ್ತೀನಿ, ಕರ್ಕೊಂಡೋಗಜ್ಜಿ ಪ್ಲೀಸ್ ಕಣಜ್ಜಿ.
ಇವನ್ ಮನ್ಕಾಯ್ ಹೋಗ, ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಈಗಳಲ್ಲೇ ಪಾಪ, ನಾವ್ ಅತ್ತೆ ಊರಿಗೆ ಹೋಗ್ತಿದೀವಿ ಅಂತ ನಿನ್ಗೆ ಯಾರೆಲ್ಲ ಹೇಳಿದ್ದು? ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣ ನೀನು. ಅಲ್ಗೆ ಏನ್ ಕೆಲಸ ಆಯ್ತಂತ ಹೋಗ ನಾವು ತಿಪ್ಟೂರಿಗೆ ಹೋಗ್ಬಿಟ್ಟು ದಿನಸಿ ಸಾಮಾನ್ ತಗೊಂಬರೋದಂತ ನಾವ್ ಹೇಳ್ತಿದೀವಿ, ಈ ಹುಡುಗ ನೋಡಿ ಹೇಳ್ತಿರೋದು.
ಸುಮ್ನಿರ್ ತಾತ, ನನಗ್ ಸುಳ್ಳು ಹೇಳ್ಬೇಡ. ಈ ತಾತ ನೋಡು ನನಗೆ ಹೆಂಗೆ ಅಮರ್ಸಕ್ ಬರುತ್ತಂತ, ಕಿಲಾಡಿ ತಾತ ನೀನು. ನೋಡು. ಅಲ್ಲ ಕಣ್ ತಾತ, ನೀವು ತುಂಬಿರೋ ಬ್ಯಾಗ್ ಏನಕ್ಕೆ ತಗೊಂಡ್ ಹೋಗ್ತಿದ್ದೀರಾ? ನೀವು ಬಟ್ಟೆ ತುಂಬಿರೋ ಬ್ಯಾಗ್ನ ನೀವು ತಿಪ್ಟೂರಿಗೆ ಹೋಗೋರು ನನಗ್ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಅಜ್ಜಿ 50 ರೂಪಾಯಿ ಕೊಟ್ಟಿದ್ದೀನಿ ಅನ್ನಾಗ್ಲೇ ನನಗ್ ಡೌಟ್ ಬಂತು. ನಾನು ಬರ್ತೀನಿ ನಡ್ರಿ, ನನಗೂ ಕರ್ಕೊಂಡೋಗ್ರಿ ಅಜ್ಜಿ, ನನಗೂ ಕರ್ಕೊಂಡೋಗಜ್ಜಿ ಪ್ಲೀಸ್ ಕಣಜ್ಜಿ. ಪಾಪ ಸುಮ್ನಿರ್ಲ ಪಾಪ, ಅಜ್ಜಿ ತಾತನು 2 ದಿವಸ ಅತ್ತೆ ಮನೆಗೆ ಹೋಗ್ತಿದಾರೆ, ನೀನು ಹೋಗ್ಬಿಟ್ರೆ ನನಗ್ ಬೇಜಾರಾಗುತ್ತೆ ಕಣ. ನನಗ್ ಬೇಜಾರಾಗಲ್ವಾ? ನಂತವಿರೋರು ಯಾರು ಹೇಳು? ಅಪ್ಪ ಏನ್ ನೋಡಿದ್ರೆ ಅಲ್ಲಿ ಇಲ್ಲಿ ತೋಟುತ್ತಾ ಹೊಲುತ್ತಾ ಹೋಗ್ತಿರುತ್ತೆ, ನನಗ್ ಬೇಜಾರಾಗುತ್ತೆ ಕಣಪ್ಪ. ನೀನ್ ಇಲ್ಲೇ ಇರು. ನಾವ್ ಬೇಕಾದ್ರೆ ಮುಂದಿನ ವಾರ ಬೇಕಾದ್ರೆ ನಾನು ನೀನು ಅಪ್ಪ 3 ಜನನು ಬೈಕಲ್ಲಿ ಹೋಗ್ ಬರೋಣಂತೆ ಕಣ್ಲ ಪಾಪ. ಇವಾಗ ಅಜ್ಜಿ ತಾತ ಹೋಗ್ ಬರ್ಲಿ, ಸುಮ್ನಿರು. ಹೋಗಮ್ಮ ಸುಮ್ನೆ, ನನಗ್ ಮಂತವ್ ಇರಕ್ಕಾಗಲ್ಲ ಏನಿಲ್ಲ, ನನಗ್ ಬೇಜಾರಾಗುತ್ತೆ. ಅಜ್ಜಿ ನಾನು ಬರ್ತೀನಿ, ಕರ್ಕೊಂಡ್ ಹೋಗಜ್ಜಿ ಪ್ಲೀಸ್ ಕಣಜ್ಜಿ. ನೀನ್ ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರೆ ಏನಿಲ್ಲ ಮತ್ತೆ ನೋಡು, ನಾನ್ ಬಿದ್ದು ಒದ್ದಾಡ್ಬಿಡ್ತೀನಿ ನೋಡಿ ಇವಾಗ ಅಷ್ಟೇ. ನಾನು ಬರ್ತೀನಿ, ನನ್ಗೂ ಕರ್ಕೊಂಡ್ ಹೋಗು. ನೋಡಿಲಿ, ನಾನು ಅವಾಗ್ಲೇ ನಾನು ನೋಡ್ತೀನಿ ನಿನ್ನ ಅವತಾರಗಳನ್ನ ನೋಡೋವರ್ಗ್ ನೋಡ್ಬಿಟ್ಟು ಏನಿಲ್ಲ ಮತ್ತೆ ನೋಡು, ಕುರುಂಬಾಳೆ ಕುಂಚಿಗೆ ತಗೊಂಬಂದ್ಬಿಟ್ಟು ಏರಿಕ್ ಬಿಡ್ತೀನಿ ನೋಡು. ಆಹ್, ಯಾಕ ಅತಿ ಆಯ್ತು ಇವಂದು, ಯಾರಾದ್ರೂ ಎಲ್ಲಾರು ಹೋದ್ರೆ ಆಯ್ತು, ಅಲ್ಲ ಅಡ್ಡ ಬಂದ್ ನಿಂತ್ಕೊಂಡ್ಬಿಡ್ತಾನೆ, ನಾನು ಹೋಗ್ತೀನಿ ನಾನು ಹೋಗ್ತೀನಂತ. ಯಾಕ ಅತಿ ಆಯ್ತು ಕಣ್ಲ ನಿಂದು? ಅಜ್ಜಿ ನೋಡಜ್ಜಿ, ಅಮ್ಮಯ್ಯ ಬೈತಿರೋದು, ಈಗ ನಾನು ಕರ್ಕೊಂಡು ಹೋಗ್ತೀಯ ಕರ್ಕೊಂಡು ಹೋಗಲ್ಲ ಹೇಳು ನಂಗೆ. ಹೋಗ್ಲಿ ಬಿಡೆ ಅಮ್ಮಣ್ಣಿ ಅತ್ಲಾಗಿ, ಆ ಹುಡ್ಗ ಎಲ್ ಸುಮ್ನಿರ್ತಾನೆ ಇವಾಗ, ನಾವ್ ಹೋಗ್ತಿರೋದು ಗೊತ್ತಾಗೈತೆ, ಅವ್ನ್ ಸುಮ್ನಿರ್ತಾನ ಅನ್ಕೊಂಡಿದ್ಯಾ? ತಿರ್ಗಾ ನಿಮ್ಗೂ ಅಯ್ಯೋ ಅನಿಸ್ತಾನೆ, ಸುಮ್ನಿರತ್ಲ ಕರ್ಕೊಂಡು ಹೋಗ್ತೀವಿ ಅತ್ಲಾಗಿ. ಒಡಗ್ಲ ಪಾಪ, ಬಟ್ಟೆ ಇಕ್ಕಂಬ ಒಡಗೋ, ಹೊಸ ಬಟ್ಟೆ ಇಕ್ಕಂಬ ಒಡಗ್ಲ.
ಪಾಪ ಬಸ್ಸಿಗೆ ಗೊತ್ತಾಗುತ್ ಕಣ, ಬಿರ್ನೆ ಬಟ್ಟೆ ಹಾಕೊಂಬಾರೋ.
ಕಣ್ತಾತ ಸರಿ ಸರಿ ಆಯ್ತು, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನೋಡಿ ಇವಾಗ, ಒಳ್ಳೆ ಸ್ಟ್ಯಾಂಡರ್ಡ್ ಬಟ್ಟೆ ಹಾಕೊಂಡ್ ಬರ್ತೀನಿ. ನೋಡಿದ್ರ ಫ್ರೆಂಡ್ಸ್, ಹೆಂಗೆ ನಾವು ಹೆಂಗ ಆಟ ಗೀಟ ಮಾಡಿ ನಮ್ಮ ಅತ್ತೆ ಮನೆಗೆ ಹೊರಟು ಬಿಟ್ಟೆ.
ಚಿಕ್ಕಪ್ಪನೂ ಹಂಗೆ ಇವನಷ್ಟಿದ್ದಾಗ ಎಲ್ಲಾದ್ರೂ ಹೋಗ್ಲಿ ಆಟ ಮಾಡ್ಕೊಂಡ್ ಬಂದ್ಬಿಡೋನು ಸ್ಕೂಲ್ಗಿಲೆಲ್ಲ ಬಿಟ್ಟು. ಇವಾಗ ನೋಡ್ರಿ ಮಂತವ ಒಂದ್ ಗಳಿಗೆ ಇರ್ಲ ಪಾಪ, ಒಂದ್ ದಿವಸನಾರ ಇರೋ ಅಂತ ಹೇಳಿದ್ರೆ ಇಲ್ಲ ಕಣಮ್ಮೋ ನಾನು ಆಫೀಸಿಗೆ ಹೋಗ್ಬೇಕು, ನಾನು ಡ್ಯೂಟಿಗೆ ಹೋಗ್ಬೇಕು ಹಂಗೆ ಹಿಂಗೆ ಅನ್ಕೊಂಡು ಒಂದ್ ದಿವಸನೂ ಇಲ್ದಂಗ್ ಹೋಗ್ತಿದ್ದಾನೆ. ಆ ಮಕ್ಳುಗಳು ಸಣ್ಣವರಿದ್ದಾಗ್ಲೇ ಒಂಥರ, ದೊಡ್ಡವರಾದ್ಮೇಲೆ ಒಂಥರ, ಏನು ಮಾಡಕ್ಕಾಗಲ್ಲ. ಅಜಯ್ ತಾತ ನಡೀರಿ ಹೋಗೋಣ, ಬಸ್ಸಿಗೆ ಗೊತ್ತಾಗ್ಬಿಡುತ್ತೆ, ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಪಾಪ ಇಷ್ಟು ಬಿರನೆ ಬಟ್ಟೆ ಹಾಕೊಂಬಂದೇನೋ? ಅಬ್ಬಾ ಅಬ್ಬಾ, ನೋಡ್ದೇನಪ್ಪ ಇವ್ನ್ ಕತೆನೋ. ಅಲ್ಲ ಕಣ್ಲ ಪಾಪ, ಆ ಅತ್ತೆ ಮನೆಗೆ ನೆಂಟ್ರ ಮನೆಗೆ ಹೋಗ್ಬೇಕಾದ್ರೆ ಹಿಂಗ್ ಬಟ್ಟೆ ಹಾಕಣ್ತೀಯ ಬಿರ್ ಬಿರ್ನೇನೆ? ಹಿಂಗ್ ಹೋಗಿ ಹಿಂಗ್ ಬಂದ್ಬಿಟ್ಟೆ. ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಟ್ಟೆ ಹಾಕಲ್ಲ, ಯೂನಿಫಾರ್ಮ್ ಬಿರ್ನೆ ಹಾಕಲ್ಲ ಅಂದ್ರೆ ಗಂಟು ಗಟ್ಲೆ ಮಾಡ್ತೀಯಲ್ಲ. ಆ ಅಬ್ಬಾ ಅಬ್ಬಾ, ನೋಡ್ದೇನಪ್ಪ ನಿನ್ ಕತೆನೋ. ಆ ಆ ಗುಂಡಿ ಹಾಕೊಳ್ಳೋ ಗುಂಡಿ.
ನಡಿ ತಾತ ಸುಮ್ನೆ ನಿನಗ್ ಗೊತ್ತಾಗಲ್ಲ, ಒಳಗಡೆ ಬೇರೆ ಬಟ್ಟೆ ಐತೆ, ಆಚೆ ಕಡೆ ಹಿಂಗೆ ನೀನು ಇದಕ್ ಬಟನ್ ಕೊಟ್ಟಿಲ್ಲ, ಇವಾಗೆಲ್ಲ ಫ್ಯಾಷನ್, ನಿನಗ್ ಗೊತ್ತಾಗಲ್ಲ ನಡಿ.
ಕಣಪ್ಪ ನನಗೇನು ಗೊತ್ತಾಗಲ್ಲ, ಬಾ ಬಾ.
ಅಜಿ ಅಜಿ ನಿಂದ ಆಧಾರ್ ಕಾರ್ಡ್ ತಗೊಂಡಿದೀಯೇನಜಿ? ಬಸ್ನಲ್ಲಿ ಕೇಳ್ತಾರ ನೋಡ್ ಕಂಡಕ್ಟ್ರು ಆಧಾರ್ ಕಾರ್ಡು. ಬಾರಪ್ಪ ಹಾಕೊಂಡಿದೀನಿ, ಮೇಲ್ಗಡೆನೆ ಬ್ಯಾಗ್ ಮೇಲ್ಗಡೆನೆ ಹಾಕೊಂಡಿದೀನಿ.
ಯಾಕಮ್ಮ ಇಷ್ಟು ಬಿರ್ನೆ ಹೊಲ್ಟ್ಬಿಟ್ರೆ ಅಲ್ಲೇ ಹೋಗ್ತಿದ್ದೀರಾ? ನಾನು ನೀವು ಸಂಜೆ ಕಡೆಯಿಂದ ಹೋಗ್ತೀರಾ ಅನ್ಕೊಂಡಿದ್ದೆ.
ಇಲ್ಲ ಕಣ್ಲ ಮಗ, ಸಂಜೆ ಕಡೆಯಿಂದ ಒತ್ತಿಗೆ ತಾದತ್ತು ಅತ್ಲಾಗಿ ಇನ್ನೇನ್ ಕೆಲ್ಸ ಇಲ್ಲ ಏನಿಲ್ಲ. ನಿಮ್ಮಪ್ಪ ಏನೋ ಹಸ್ಗಳೆಲ್ಲ ಇನ್ನೇನ್ ಹೊಲ್ತಾವೆಲ್ಲ ಕಟ್ ಬಂದೈತೆ, ಇನ್ನೇನ್ ಕೆಲ್ಸ ಇಲ್ಲ ಏನಿಲ್ಲ ಅತ್ಲಾಗಿ ಸಂಜೆ ಕಡೆಯಿಂದ ಕತ್ಲಾಗತ್ತು ಅಂತ ಅತ್ಲಾಗಿ ಇವಾಗ್ಲೇ ಹೊಲ್ಟ್ಬಿಟ್ಟು ಕಣ್ಲ ಪಾಪ.
ಸರಿ ಕಣ, ಆಯ್ತು ಬಿಡಮ್ಮ. ಅತ್ಲಾಗ ಉತ್ತಮ ಆಯ್ತು ಅತ್ಲಾಗಿ. ತಿರ್ಗಾ ಕತ್ಲಾದ್ರೆ ಮತ್ತೆ ಸುಮ್ನೆ ಹಿಂಸೆ ಆಗ್ಬಿಡುತ್ತೆ ಅತ್ಲಾಗಿ. ಹೋಗ್ ಬರ್ರಿ ಅತ್ಲಾಗಿ. ಅಮ್ಮ ಹಂಗೆ ಅಕ್ಕಂಗೂ ಬಾವಂಗೂ ಕೇಳ್ದೆ ಅಂತ ಹೇಳ್ರಿ ಮತ್ತೆ. ಆ ಅಪ್ಪ ಸುನಿಲ, ನೀನು ಹೋಗ್ತಿದ್ಯೇನಾ? ಏ ನಮಗ್ ಬೇಜಾರಾಗುತ್ತೆ ಕಣೋ ಮಂತ ಬಾವು, ನೀನ್ ಇರ್ಲ ಪಾಪ. ಆ ಅಜ್ಜಿ ತಾತ ಹೋಗ್ ಬರ್ಲಿ, ನಾವ್ ಬೇಕಾದ್ರೆ ಮುಂದಿನ ತಿಂಗಳು ಹೋಗ್ ಬಂದ್ರೆ ಆಗುತ್ತೆ. ನೀನ್ ಇರ್ಲ ಪಾಪ, ನಮಗ್ ಬೇಜಾರಾಗುತ್ತೆ.
ಬಿಡ್ಲ ಪಾಪ ಅತ್ಲಾಗಿ ಏನೋ ಆಸೆ ಮಾಡ್ತಿದ್ದಾನೆ. ಅವ್ರ ಅತ್ತೆನೂ ಫೋನ್ ಮಾಡಿತ್ತು ಕರ್ಕೊಂಬಾರಮ್ಮ ಅತ್ಲಾಗಿ, ಪಾಪಂಗು ನೋಡಂಗ ಆಗ್ತೈತಂತ ಹೇಳ್ತಿದ್ರು. ಬಿಡತ್ಲಾಗ ಅತ್ಲಾಗಿ ಇದೊಂದ್ಸಲಿ ಕರ್ಕೊಂಡ್ ಹೋಗ್ತೀವಿ ಅತ್ಲಾಗಿ.
ಸರಿ ಕಣಮ್ಮ ಆಯ್ತು, ಜೋಪಾನ ಕರ್ಕೊಂಡು ಹೋಗ್ರಿ ಅವನಿಗೆ. ಅದು ಇದು ತಿನ್ನಿಸ್ಕೊಂಡು ಹೋಗ್ಬೇಡ್ರಿ, ಏನು ತಿನ್ನಿಸ್ಬೇಡ್ರಿ. ಡಾಕ್ಟರ್ ಬೈದಾರ್ ನೋಡು, ಏನು ಹೊರಗಡೆದ ಏನು ತಿನ್ನಿಸ್ಬೇಡ್ರಿ ಅಂತ ಹೇಳಿದಾರೆ, ಏನು ತಿನ್ಸಕ್ ಹೋಗ್ಬೇಡ್ರಿ. ಆ ಅವ್ನ ಆಟ ಮಾಡ್ತಾನಂತ ಅದು ಇದು ಕೊಡ್ಸೋದು, ಕುರ್ಕುರೆ ಅಂತೆ, ಚಿಪ್ಸ್ ಅಂತೆ, ಬೋಂಡ ಅವೆಲ್ಲ ಏನು ಕೊಡ್ಸಕ್ ಹೋಗ್ಬೇಡ್ರಿ ಅವನಿಗೆ, ಸರಿನಾ? ಇಲ್ಲ ಕಣಪ್ಪ, ನಿನ್ ಮಗಂಗ್ ನಾನು ಹೇಳ್ಬಿಟ್ಟಿದೀನಿ, ಅಪ್ಪಿ ತಪ್ಪಿ ಏನಾದ್ರು ತಾತ ನನ್ಗೆ ಹತ್ತು ಕೊಡ್ಸು ತಿನ್ನಕ್ಕೆ ಇತ್ ಕೊಡ್ಸು ಅಂತ ಏನಾದ್ರು ಹೇಳಿದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ ನಾನು, ಮಕ ಮುಲಾಜ್ ನೋಡಲ್ಲ.
ಆಯ್ ನಡಿ ತಾತ ಸುಮ್ನೆ. ಈ ತಾತ ನೋಡಿ ಹೆಂಗ್ ಎದುರ್ಸುತ್ತಂತ. ನಾನ್ ಏನಿಲ್ಲ ನಿನ್ಗೆ ನೆನೆ ಬಿಟ್ಟು ಹೋಗ್ಬಿಡ್ತೀವಿ, ನಾನು ಅಜ್ಜಿ ಇಬ್ರಾಳು ಸೇರ್ಕೊಂಡು.
ಏ ಮಾತಾಗಿ ನಿನ್ ಕಾಲಾಗಲ್ಲ ಅಂತ ಬೇರೆ ಹೇಳ್ತೀಯಾ? ಬೈಕಲ್ಲಿ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ನಡಿ ಬಸ್ ಸ್ಟ್ಯಾಂಡ್ ವರ್ಗು. ಪಾಪ ಅಪ್ಪ ಇಬ್ರಾಳು ನಡ್ಕೊಂಡ್ ಬರ್ತಿರ್ಲಿ ಅಷ್ಟ್ರಲ್ಲಿ.
ಬೇಡ ಕಣ್ ಸುಮ್ನಿಲ್ಲ ಪಾಪ, ನೀನ್ ಅದೇನ್ ಕೆಲ್ಸ ಆಯ್ತಾ ಮಾಡ್ಕೊ ಹೋಗಪ್ಪ, ಏನು ಆಗಲ್ಲ. ಅದೆಷ್ಟ್ ದೂರ ಆಯ್ತಂತ ಮಾತಾಡ್ಕೊಂಡೆ ನಡ್ಕೊಂಡ್ ಹೋಗ್ತೀವಿ. ಅತ್ತೆ ಜೆ ಇಟ್ಟಿರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಹೋಗ್ ಬಾರಪ್ಪ ನೀನು. ಅದೇನ್ ಕೆಲ್ಸ ಆಯ್ತೋ ಏನೋ, ಹೋಗ್ಬಿಟ್ಟು ಹಸ್ಕುಳ್ನ ಒಂದ್ ಸ್ವಲ್ಪ ಹೊಲತ್ತಾವಿಂದ ಇಟ್ಕೊಂಬಂದು ಹಾಲ್ ಕರ್ದು ಹಾಲಕ್ ಬರ್ಲ ಪಾಪ, ಸುಮ್ನೆ ಗೊತ್ತಾಗ್ಬಿಡುತ್ತೆ. ಹೋಗ್ ನಿಂದೇನ್ ಕೆಲ್ಸ ಆಯ್ತಾ ಮಾಡ್ಕೊ ಹೋಗು.
ಸರಿ ಕಣಮ್ಮ ಆಯ್ತು, ಹಂಗಾರೆ ಹೋಗ್ ಬರ್ರಿ, ಜೋಪಾನಾಗ ಹೋಗ್ ಬರ್ರಿ.
ಹೆಂಗವ್ರಮ್ಮ ಗಂಡ ಹೆಂಡತಿ ಮೊಮ್ಮಗನ್ ಕರ್ಕೊಂಡೆಲ್ಲ ಹೋಗ್ತಿದ್ರ ಯಾವ ಕಡೆ? ಎಲ್ಲಿ ಮಗಳೂರಿಗೇನಮ್ಮ?
ಬಾರ್ ಸಾಕಜ್ಜಿ, ನಮ್ಮ ಅಮ್ಮನಿ ಫೋನ್ ಮಾಡಿದ್ಲು, ಅದಕ್ಕೆ ಹೋಗ್ತಿದೀವಿ ಊರಿಗೆ. ಏನೋ ಅವ್ರೇನೋ ದೇವ್ರು ಮಾಡ್ತಿದಾರಂತೆ, ಅದಕ್ಕೆ ಬರ್ರಪ್ಪ ಅಂತ ಹೇಳಿದ್ಲು, ಅದಕ್ಕೆ ಹೋಗ್ತಿದೀವಿ ಮೂರ್ ಜನನು.
ಸರಿ ಕಣ, ಆಯ್ತು ಹೋಗ್ ಬರ್ರಿ ಹಂಗಾರೆ. ಈ ಬಾಲ ನಿಮ್ ಜೊತೆ ಇರ್ಬೇಕಾ? ಅಜ್ಜಿ ತಾತನ್ ಜೊತೆ ಇವನು ಬಾಲನ ಇವನು? ಏ ಅಜ್ಜಿ ನೋಡಜ್ಜಿ, ಆ ಅಜ್ಜಿ ಸಾಕಜ್ಜಿ ಹೆಂಗ್ ಬೈತೈತಂತ, ನನಗ್ ಬಾಲ ಅಂತ ಹೇಳ್ತೈತೆ. ನಾನ್ ಏನಿಲ್ಲ ನೋಡಿ ಇವಾಗ. ರಂಗಜ್ಜ, ಈ ಹುಡ್ಗನ್ ಕಳಿಸ್ತಿಲ್ವಾ ಸ್ಟೋರಿಗೆ? ಎಲ್ಲಾ ಮಕ್ಳು ಹೋಗಿದ್ದಾರೆ ಸ್ಟೋರಿಗೆ. ನನ್ನ ಮೊಮ್ಮಗಳು, ಆ ಪಿಂಕಿ, ಪರಿಮಳ ಎಲ್ಲಾರು ಹೋಗಿದಾರಪ್ಪ. ಈ ಹುಡ್ಗ ಯಾಕೆ ಹೋಗ್ಲಿಲ್ಲ? ಹೆಣ್ಮಕ್ಳೇ ಹೋಗಿದ್ದಾರೆ.
ಇಲ್ಲ ಕಣ ಸಾಕಜ್ಜಿ, ಯಾಕ ನಮ್ಮ ಹುಡ್ಗಂಗೆ ಯಾಕ ಜ್ವರ ಬಂದು ಒಟ್ನವೆಲ್ಲ ಬಂದು ಯಾಕ ಹುಷಾರಿರಲಿಲ್ಲ, ಅದಕ್ಕೆ ಮುಂದಿನ ವರ್ಷ ಕಳ್ಸಿದ್ರೆ ಆಗುತ್ತಂತ ನಾವೇ ಅತ್ಲ ಕಳಿಸ್ಲಿಲ್ಲ ಅತ್ಲಾಗಿ. ಅವನೇನೋ ಹೋಗೋದಕ್ಕೆ ಹೊಲ್ಟಿದ್ದ ಅತ್ಲಾಗಿ, ಅದಕ್ಕೆ ನಾವೇನ್ ಕಳಿಸ್ಲಿಲ್ಲ ಅತ್ಲಾಗಿ. ಯಾಕ್ ಬೇಕು ಆಮೇಲೆ ಜ್ವರ ಗಿರ ಬಂದು ಅಲ್ಲೇನಾದ್ರೂ ಸ್ಟೋರಲ್ಲಿ ಪಾಪ ಮೇಷ್ಟ್ರುಗಳು ಸ್ಟೋರ್ ನೋಡಕ್ ಹೋಗಿರ್ತಾರೆ. ಎಷ್ಟಂತ ಮಕ್ಳುಗಳಿಗೆ ನೋಡ್ತಾರೆ ಹೇಳು ಪಾಪ, ಸುಮ್ನೆ ಅಯ್ಯೋ ಅನ್ಸೋದೆಲ್ಲ ಕಳಿಸ್ಬಿಟ್ಟು ಅದಕ್ಕೆ ಅತ್ಲಾಗಿ ಮುಂದಿನ ವರ್ಷ ಕಳ್ಸಿದ್ರೆ ಆಗುತ್ತಂತ ಅತ್ಲಾಗಿ ಸುಮ್ನೆ ಉಳಿಸ್ಕೊಂಡ್ಬಿಟ್ಟು ಅತ್ಲಾಗ ನಾವೇ.
ಸರಿ ಸರಿ ಆಯ್ತು, ಒಳ್ಳೇದಾಗ್ಲಿ, ಹೋಗ್ ಬರ್ರಿ ಹಂಗಾರೆ. ಮಗ್ಳೂರಿಗೆ ಹೋಗ್ತಿದ್ದೀರಾ, ಹೋಗ್ ಬನ್ನಿ. ಜೇ ನೀನ್ ಇದೆ ಅಂತ ಸುಮ್ನಿದೀನಿ, ಇಲ್ಲಾಂದ್ರೆ ಅಜ್ಜಿ ಗ್ಯಾರಂಟಿ ಬೈತಿದ್ದ ಕಣಜಿ. ನೋಡ್ತಾತ ಆ ಸಾಕಜ್ಜಿ ನನ್ಗೆ ಅಜ್ಜಿ ತಾತನ್ ಬಾಲ ಅಂತ ಆಡ್ಕಣ್ತೈತೆ.
ಮತ್ತೆ ಇನ್ನು ಆಡ್ಕೊಂಡಂಗ ಹಂಗೆ ಇರ್ತಾರ? ಎಲ್ಲಾದ್ರೂ ಹೋಗ್ಲಿ, ನಾನು ನಿಮ್ಮ ಅಜ್ಜಿ ಅಲ್ಲೇ ಹಿಂದೆ ಹೊಲ್ಟ್ ಬಿಡ್ತೀಯ ಅತ್ಲಾಗೆ. ಅದಕ್ಕೆ ಹೇಳ್ತೈತಪ್ಪ, ಸುಮ್ ಸುಮ್ನೆ ಹೇಳ್ತಾರೇನಾ? ಯಾವಾಗ್ಲೂ ನಮ್ ಜೊತೆನೇ ಇರ್ತೀಯಲ್ಲ ನೀನು, ಅದಕ್ಕಂಗ ಅಂತಾರೆ. ನೀನು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮನ ಹತ್ರ ಇರ್ಬೇಕು, ಓದ್ಕೊಳೋದು ಬರ್ಕೊಳೋದು ಮಾಡೋಣ ಅನ್ನಂಗಿಲ್ಲ. ಅಲ್ಲೇ ಎಲ್ಲಾರ ಹೊಲ್ಟ್ ಬಿಟ್ರೆ ಅಲ್ಲ ಬಂದ್ಬಿಡ್ತೀಯ.
ಸುಮ್ ನಡಿಯೋದೇ ಆತ್ಲಾಗಿ. ಆ ಹುಡ್ಗ ಮೊದ್ಲೇ ಕೋಪ ಮಾಡ್ಕೊಂಡಿದಾನೆ, ಅವನಿಗೆ ತಿರ್ಗಾ ನೀನ್ ಅದು ಇದು ಅಂದ್ ಅಯ್ಯ ಅನ್ನಿಸ್ಬೇಡ, ನಡಿ ಸುಮ್ನೆ ಆತ್ಲಾಗಿ. ಅಳ್ತಾ ಕುತ್ಕೊಂಡ್ಬಿಡ್ತಾನ ನೋಡಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲೇ. ಮತ್ತೆ ಸುಮ್ನಿರು. ಯಾಕಂದ್ರೆ ಇಷ್ಟೊತ್ತಾದ್ರೂ ಬಸ್ ಬರ್ಲಿಲ್ಲ, ಅಲ್ಲೇ ನಾವ್ ಬಂದ್ ಎಷ್ಟೊತ್ತಾಯ್ತು? ಯಾವಾಗ್ಲಾರ ಬರ್ಲಿ ನಾವು, ಹಿಂಗೆ ಆಗುತ್ತಪ್ಪ.
ಸುಮ್ನಿರೆ, ನೀನ್ ಅದ್ ಯಾಕೆ ಹಿಂಗಾಡ್ತೀಯೋ? ಟೈಮ್ ಸರಿಯಾಗಿ ಅವು ಬರ್ತವೆ. ನಾವು ಕರೆಕ್ಟ್ ಟೈಮಿಗೆ ಬಂದ್ರೆ ಅವು ಸಿಗ್ತಾವ ಕಣಮ್ಮ. ಯಾವಾಗ ಬೇಕಾವಾಗ ಬಂದ್ರೆ ಸುಮ್ನಿರ್ ಬರುತ್ತೆ, ಅದಕ್ಕೆ ಯಾಕೆ ಹಿಂಗಾಡ್ತೀಯ?
ಅಜಯ್ ಅಜಯ್, ಒಂದ್ 5 ರೂಪಾಯಿ ಇದ್ರೆ ಕೊಡಜ್ಜಿ, ಒಂದೇ ಒಂದ್ ಕುರ್ಕುರೆ ಪ್ಯಾಕೆಟ್ ತಗೊಂಬಂದ್ಬಿಡ್ತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಕೊಡಜ್ಜಿ, ಒಂದ್ 5 ರೂಪಾಯಿ ಇದ್ರೆ ಕೊಡಜ್ಜಿ. ಅದಕ್ಕೆ ಕಣ್ಲ ನೀನು ಕರ್ಕೊಂಬರಲ್ಲ ಅಂತ ಹೇಳಿದ್ದು, ಇಂಥ ತರಲೆಗಳ ಅವತಾರದಿಂದಾನೆ. ಈ ಕಡೆ ಬಸ್ ಬಂದು ನೀನು ಕುರ್ಕುರೆ ಪ್ಯಾಕೆಟ್ ತಗೊಂಬರಕ್ ಹೋದ್ರೆ ಏನ್ ಮಾಡೋದು ಮತ್ತೆ? ಸುಮ್ನಿರಿ, ಏನು ಬೇಡ, ಆಮೇಲೆ ಬೇಕಾದ್ರೆ ಅಲ್ಲೆಲ್ಲಾರ ಹೋಗ್ತಿರ್ಬೇಕಾದ್ರೆ ತಗೊಳುವಂತೆ, ಸುಮ್ನಿರಿ, ಇವಾಗ ಏನು ಬೇಡ. ಏಯ್ ಕೊಡಜಿ, ಒಂದೇ ಒಂದ್ ಕುರ್ಕುರೆ ಪ್ಯಾಕೆಟ್ ತಗೊಂಬರ್ತೀನಿ, ಬಸ್ ಇನ್ನು ಬರೋದ್ ಲೇಟ್ ಆಗುತ್ ಕಣಜಿ. ಕೊಡಜಿ, ಏನು ಆಗಲ್ಲ, ನಾನೇನ್ ನಡ್ಕೊಂಡು ಹೋಗ್ ಬರ್ತೀನಿ ಅನ್ಕೊಂಡಿದೀಯ? ಸ್ಪೀಡ್ ಆಗಿ ಓಡೋಗಿ ಸ್ಪೀಡ್ ಆಗಿ ಬರ್ತೀನಿ ಕಣಜಿ, ಪ್ಲೀಸ್ ಕಣಜಿ. 10 ರೂಪಾಯಿ ಕೊಡಜಿ ಸಾಕು, 10 ರೂಪಾಯಿ ಕೊಡಜಿ. ಒಂದೇ ಒಂದ್ ಕುರ್ಕುರೆ ಪ್ಯಾಕೆಟ್, ಒಂದ್ ಬಿಸ್ಕೆಟ್ ತಗೊಂಡ್ ಬಂದ್ಬಿಡ್ತೀನಿ ಕಣಜಿ, ಬಿಸ್ಕೆಟ್ ಪ್ಯಾಕೆಟ್ ಕೊಡಜಿ ಪ್ಲೀಸ್ ಕಣಜಿ. ನೀನ್ ಯಾಕೆ ಹಿಂಗ ಅಯ್ಯೋ ಅನಿಸ್ತೀಯ ಏನೋ ಕಣ್ಲ ಪಾಪ ಅತ್ಲಾಗಿ, ಅದಕ್ಕೆ ನೀನು ಕರ್ಕೊಂಬರಲ್ಲ ಅಂತ ಹೇಳಿದ್ದು. ಹಿಂಗ ಅಯ್ಯೋ ಅನಿಸ್ತೀಯ ಅಂತಾನೆ ನಿಮ್ಮಮ್ಮ ಕಳಿಸ್ತಿರಲಿಲ್ಲ. ಯಾ ಹೋಗತ್ಲಾಗಿ ಯಾಕೆ ಹಿಂಗ್ ಜೀವ ತಿಂತೀಯೋ ಏನೋ ನಂದು. ತಗ ಹೋಗ್ಬಾ ನಿಧಾನಕ್ಕೆ, ಹಿಂಗ್ ಹೋಗಿ ಹಿಂಗ್ ರಪ್ಪನ್ ಹೋಗಿ ರಪ್ಪನ್ ಬರ್ಬೇಕು ನೋಡು. ಬಸ್ ಬಂದ್ರೆ ಮತ್ತೆ ಬಿಟ್ಟೆ ಹೋಗ್ಬಿಡ್ತೀವಿ ನೋಡ್ ನಾವು. ನಿನ್ಗೆ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ಕಣಜಿ. ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಕಣಜಿ, ಬಸ್ ಬರೋವರೆಗೂ ನಾನು ಎಲ್ಲಿರ್ತೀನಿ ಕಣಜಿ. ಹಿಂಗ್ ಹೋಗಿ ಹಿಂಗ್ ರಪ್ಪನ್ ಹೋಗಿ ರಪ್ಪನ್ ಬರ್ತೀನಿ ಕೊಡಜಿ. ಕಣಜ, ಅಲ್ಲೊಬ್ಬ ಹುಡ್ಗ ನಿಂತನ್ ಕೇಳು, ಅರಸೀಕೆರೆ ಹೋಗೋ ಬಸ್ಸು ಈ ಕಡೆ ನಾನ ಬರೋದೇನಂತ, ಇನ್ನು ಎಷ್ಟೊತ್ತಾಗುತ್ತೆ ಕೇಳಜ.
ಅಪ್ಪಲೇ, ಅರಸೀಕೆರೆ ಹೋಗಕ್ ಬಸ್ಸು ಇಲ್ಲೇ ಏನೋ ಬಂದು ನಿನ್ಕಣದು? ತಾತ, ಅರಸೀಕೆರೆ ಹೋಗೋ ಬಸ್ಸು ಈ ಕಡೆನೆ ಬರೋದು, ವೇಟ್ ಮಾಡ್ರಿ ಬರುತ್ತೆ. ನಾನು ಅಲ್ಲೇ ಅರಸೀಕೆರೆಗೆ ಹೋಗಕ್ಕೆ ಅದೇ ಬಸ್ನ ವೇಟ್ ಮಾಡ್ತಿದ್ದೀನಿ. ಹೋಗೋಣಂತೆ, ವೇಟ್ ಮಾಡ್ರಿ ಹೋಗೋಣ. ಎಷ್ಟೊತ್ತಾಗುತ್ತಲ್ಲ ಪಾಪ, ಯಾಕ ಯಾಕ ಇವತ್ತು ತಡ ಆಗ್ತೈತ್ ಕಣಪ್ಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಇಲ್ಲ ಕಣಜ, ಇಷ್ಟೊತ್ತಿಗೆ ಬರ್ಬೇಕಿತ್ತು, ಇನ್ನೇನ್ ಬರುತ್ತೆ, ವೇಟ್ ಮಾಡ್ರಿ, ಇನ್ನೇನ್ ಬರ್ಬೇಕು, ಬರುತ್ತೆ ಇನ್ನೇನು. ಅಜ್ಜ, ಬಸ್ ಬಂತು, ಬನ್ನಿ ಹತ್ಕಣನ್ ಬನ್ನಿ. ಕಣೆ ನೋಡೆ ಬಸ್ ಬಂತು, ಈ ಹುಡುಗ ಎತ್ಲಾಗೋದ್ನಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಈ ಹುಡುಗ ಎಲ್ಲೋದ್ರೂ ಇದೇ ಗೋಳ್ ಕಣೆ, ಹಿಂಗೆ ಅಯ್ಯೋ ಅನ್ನಿಸ್ತಾನೆ. ನೀನ್ ಯಾಕಾರ ಕಳ್ಸಕ್ ಹೋದೆ? ಅಲ್ಲೇನಾದ್ರೂ ಕೊಡಿಸ್ಕೊಂಡು ಹೋಗಿದ್ರೆ ಆಗ್ತಿರಲ್ವ ಅತ್ಲಾಗಿ?
ನಾನು ಅದೇ ಹೇಳ್ದೆ ಕಣಜ್ಜ, ಅಲ್ಲೇ ಏನಾದ್ರು ಕೊಡಿಸ್ತೀವಿ ಬಾರ್ಲ ಪಾಪ ಅಂತ ಹೇಳಿರೆ ಮಾತ್ ಕೇಳ್ದಂಗೆ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕಣಜ್ಜಿ ಅಂತ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಈ ಹುಡುಗ ಎತ್ಲಾಗ್ ಹೋದ್ನು ಏನೋ. ಏನ್ ಮಾಡದಿ ಹುಡುಗನಿಂದ ಹಿಂಗ ಅಯ್ಯೋ ಅನಿಸ್ತಾನಲ್ಲ. ತಾತ ಬಸ್ ಬಂತೇನ್ ತಾತ?
ಕಡ್ಲ ಪಾಪ, ಎಲ್ಲೋಗಿದ್ದವು? ಏನ್ ಅಯ್ಯ ಅನಿಸ್ತೀಯ ಏನ್ ಆತ್ಲಾಗೆ? ಬಸ್ ಬಂದ್ ನಿಂತಿರೋ ಕಣ್ಣಿ ಕಾಣ್ತಿಲ್ವೇಲ್ಲ? ಬಾ ಹತ್ಕಣನ್ ಬಾ. ಏನ್ ಹುಡ್ಗನ ಏನ ಅದೇನ ತಗೊಂಬರ್ತೀನಂತ ಹೋಗಿದ್ದೆ, ಎಲ್ಲಿ ಬರಿಗೈಯಲ್ಲಿ ಬಂದಿದ್ಯಾ? ಯಾಕೆ ತಗೊಳ್ಳಿಲ್ವೇನಾ?
ಕಣ್ ತಾತ, ಬಸ್ ಬೇರೆ ಬಂತು ನೋಡು, ಲೇಟ್ ಆಗ್ಬಿಡುತ್ತಂತ ನಾನು ಓಡ್ ಬಂದ್ಬಿಟ್ಟೆ ಕಣ್ ತಾತ.
ಸರಿ ಬರ್ರಿ, ಬಸ್ ಹತ್ಕಣನ್ ಬರ್ರಿ, ರಶ್ ಆಗ್ಬಿಡುತ್ ನೋಡ್ರಿ, ಅವ್ರ ಇವ್ರು ಬಂದ್ ಹತ್ಕೊಂಡು ಮತ್ತೆ ಬರ್ರಿ, ಬಸ್ ಹತ್ ಬರ್ರಿ ಮೊದ್ಲು.
ತಾತ ಇಲ್ಲಿ ಬಾರ್ ತಾತ, ಕುತ್ಕೊಳ್ಳೋಣ. ಮೂರ್ ಜನನು ಒಂದೇ ಸೀಟಲ್ಲಿ ಕುತ್ಕೊಳ್ಳೋಣ ಬಾ ನಾವು.
ಸೀಟ್ ಏನ್ ಖಾಲಿ ಐತೆ ಬೇಕಾದಷ್ಟು, ಕುತ್ಕೊಳ್ಳ ಪಾಪ, ನೀನು ನಿಮ್ಮ ಅಜ್ಜಿ ಕುತ್ಕೊಳ್ರಿ ಅಲ್ಲೇ, ನಾನು ಇಲ್ಲೇ ಕುತ್ಕೊಳ್ತೀನಿ.
ಅಜ್ಜಿ ಒಂದ್ ಸ್ವಲ್ಪ ಆ ಕಡೆ ಹೋಗ್ತೀರಾ? ಮೂರ್ ಸೀಟ್ ಆರಾಮಾಗಿ ಕುತ್ಕೋಬಹುದು, ನಾನು ಇಲ್ಲಿ ಕುತ್ಕೊಂತೀನಿ. ಸರಿ ಕಣ್ ಬಾರಮ್ಮ ಕುತ್ಕ, ಅದು ಕೇಳ್ಬೇಕಾ ನೀನು? ಬಾ ಕುತ್ಕ ಬಾ. ಅಜಯ್ ಅಜಯ್, ನಾನು ಆ ಕಡೆ ಲಾಸ್ಟ್ ಕಿಟಕಿ ಮೂಲೆಗೆ ಹೋಗ್ತೀನಿ ಕಣಜ್ಜಿ, ನೀನ್ ಈ ಕಡೆ ಕುತ್ಕ. ಪಾಪ ನೀನ್ ಆ ಕಡೆ ಹೋಗ್ಬೇಡ ಕಣೋ, ಕೈ ಹಾಕ್ತಿರ್ತೀಯ ಆ ಕಡೆ ಈ ಕಡೆ ಗಾಡಿ ಗೀಡಿ ಬಂದು ಮತ್ತೆ ಏನಾರ ಮಾಡ್ಕೊಂಡಿಯ, ಇಲ್ಲೇ ಕುತ್ಕ ನೀನು, ಕಿಟಕಿ ಮಗ್ಲಲ್ಲಿ ಬೇಡ. ಇಲ್ಲ ಕಣಜ್ಜಿ, ನಾನು ಏನು ಮಾಡಲ್ ಕಣಜ್ಜಿ, ಸುಮ್ನೆ ಕುತ್ಕೊಂತೀನಿ. ಏನಂದ್ರೆ ಗ್ಲಾಸ್ ಹಾಕೊಂಡ್ಬಿಟ್ಟು ನೋಡ್ತೀನಿ ಕಣಜ್ಜಿ, ಅಷ್ಟೇ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಸರಿ ಸರಿ ಆಯ್ತು, ಹೋಗ್ ಕುತ್ಕೋ ಹೋಗು. ಅದು ಇದು ತರಲೆ ಮಾಡಿದ್ರೆ ಮಾತ್ರ ಏನಿಲ್ಲ ಮತ್ತೆ, ಏನಿಲ್ಲ ಏರಿಕ್ ಬಿಡ್ತೀನಿ ನೋಡು. ಕೈ ಹಾಕೋದು ಅಲ್ಲಿ ಇಲ್ಲಿ ಲಾರಿ ಅವು ಇವು ಹೋಗ್ತಿರ್ತಾವ, ಮತ್ತೆ ಕೈ ಏನಾರ ಮಾಡ್ಕೊಂಡಿಯ ಮತ್ತೆ ಕೈ ಹಾಕ್ಬಿಟ್ಟು ಸುಮ್ನೆ ನೋಡ್ಬೇಕು ಅಷ್ಟೇ. ಎಲ್ಲೋಗ್ಬೇಕಮ್ಮ? ನಾನು ಶಿವಮೊಗ್ಗಕ್ಕೆ ಹೋಗ್ಬೇಕಜ್ಜಿ, ನೀವೆಲ್ಲೋಗ್ಬೇಕಿತ್ತು? ನೀವೆಲ್ಲಿ ಇಳ್ಕೊಳೋದು? ನಾವು ಇಲ್ಲೇ ಅರಸೀಕೆರೆ ಕಣಮ್ಮ, ಇಲ್ಲೇ ಅರಸೀಕೆರೆಯಲ್ಲಿ ನಮ್ಮ ಮಗಳು ಕೊಟ್ಟಿದೀವಿ, ನಮ್ಮ ಅಮ್ಮನಿ ಊರಿಗೆ ಹೋಗ್ತಿದ್ವಿ ಕಣಮ್ಮ. ಹೌದಾ? ಸರಿ ಅಜ್ಜಿ ಆಯ್ತು.
ಟಿಕೆಟ್ ಟಿಕೆಟ್ ಎಲ್ಲೋಗ್ಬೇಕಮ್ಮ ನೀವು? ಟಿಕೆಟ್ ತಗೊಳ್ಳಿ. ಒಂದು ಟಿಕೆಟಾ? ಆಧಾರ್ ಕಾರ್ಡ್ ತೋರಿಸ್ತೀರಾ? ಆಧಾರ್ ಕಾರ್ಡ್ ಎಲ್ಲಿದೆ? ಇದೆಯಾ ನಿಮ್ಮ ಹತ್ರ ಆಧಾರ್ ಕಾರ್ಡು? ಕೊಡ್ರಿ ಇಲ್ಲಿ.
ಅರಸೀಕೆರೆ ಕೊಡಿ ಸರ್ ಒಂದು ಟಿಕೆಟು. ಸರ್ ನಮಗೆ ಶಿವಮೊಗ್ಗ ಕೊಡಿ.
ಆಧಾರ್ ಕಾರ್ಡ್ ತೋರಿಸ್ರಮ್ಮ, ಆಧಾರ್ ಕಾರ್ಡ್ ತೋರಿಸ್ದಂಗೆ ನಾವು ಟಿಕೆಟ್ ಇದ್ ಮಾಡಕ್ ಆಗಲ್ಲ. ಆಧಾರ್ ಕಾರ್ಡ್ ತೋರಿಸಿ ಮೊದ್ಲು.
ಹೇಳಿ ಸರ್, ಅರಸೀಕೆರೆಗೆ ಒಂದು ಟಿಕೆಟ್ ಕೊಡಿ.
ಮಗು ಯಾರ್ ಮಗು? ಟಿಕೆಟ್ ತಗೊಳ್ಳಿ ಆ ಮಗುದು.
ಎಲ್ಲಿ ಗೌಡ್ರೆ, ಎಲ್ಲೋಗ್ಬೇಕು? ಟಿಕೆಟ್ ತಗೊಳ್ಳಿ. ಅರಸೀಕೆರೆ ಕೊಡಿ, ನಮ್ಮ ಹುಡ್ಗಂಗು ನನಗೂ ಇಬ್ರಾಲ್ಗೂ ಸೇರಿಸ್ಕೊಡಿ ಟಿಕೆಟು. ನಿಮ್ಮ ಹುಡ್ಗನ ಅವನು? ಹ್ಞೂ ಸರಿ ಆಯ್ತು. ಎಲ್ಲೋಗ್ಬೇಕಪ್ಪ? ಟಿಕೆಟ್ ತಗೊಳ್ಳಿ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ವೀಕ್ಷಣೆ ಮಾಡಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಚಾನೆಲ್ನ ಪರವಾಗಿ, ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.